ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ನಾನು ದೇವಸ್ಥಾನ ಪ್ರದಕ್ಷಿಣೆ ಮಾಡೋಣ ಅಂತಂದ್ಬಿಟ್ಟು ಹೋಗ್ತಾ ಇರುವಾಗ ಅಲ್ಲಿ ಹಿಂದೆ ಒಂದು ಕಲ್ಯಾಣ ಮಂಟಪ ಇತ್ತಲ್ಲ ದೇವಸ್ಥಾನದ ಹಿಂದೆ, ಅಲ್ಲಿ ಒಂದು ಹುಡುಗಿ ಫೋನ್ನಲ್ಲಿ ಮಾತಾಡ್ತಾ ಕೂತಿತ್ತು. ಟ್ರೆಡಿಷ್ನಲ್ಲಾಗಿ ಡ್ರೆಸ್ ಮಾಡ್ಕೊಂಡಿದ್ಲು. ಲಂಗ ಬ್ಲೌಸ್ ಹಾಕ್ಕೊಂಡು, ಎರಡು ಜಡೆ ಹಾಕ್ಕೊಂಡು, ತಲೆ ತುಂಬ ಹೂ ಮುಡ್ಕೊಂಡಿದ್ಲು. ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಹೀಗೆ ಟ್ರೆಡಿಷ್ನಲ್ಲಾಗಿ ಡ್ರೆಸ್ ಮಾಡಿಕೊಂಡು ದೇವಸ್ಥಾನಕ್ಕೆ ಬರೋದು, ಅದು ಮಂಗಳೂರಿನಲ್ಲಿ, ನನಗೆ ನೋಡಿ ಆಶ್ಚರ್ಯ ಆಯಿತು. ಆ ಹೆಣ್ಮಗಳು ಎಷ್ಟು ಲಕ್ಷಣವಾಗಿ ಕಾಣ್ತಾ ಇದ್ಲು. ಆಮೇಲೆ ಗೊತ್ತಾಗಿದ್ದೇನು ಅಂದರೆ ಆಕೆ ಸೀರಿಯಲ್ ಶೂಟಿಂಗಿಗೆ ಬಂದಿದ್ದಿದ್ದು ಹುಡುಗಿ ಅಂತ. ಅಲ್ಲಿ ಮೈನಾ ಅನ್ನೋ ಸೀರಿಯಲ್ ಶೂಟಿಂಗ್ ನಡೀತಾ ಇತ್ತು. ಅಲ್ಲಿ ಸುಮಾರು ಜನ ಕಲಾವಿದರಿದ್ದರು. ಆದರೆ ನಾನು ಸೀರಿಯಲ್ ನೋಡಲ್ಲ, ಹಾಗಾಗಿ ನನಗೆ ಯಾರು ಅಂತ ಗೊತ್ತಾಗಲ್ಲ. ನನಗೆ ಗೊತ್ತಿರೋದು ಅಂಜಲಿಯವರು. ಅಂಜಲಿಯವರು ಅಲ್ಲಿ ಮುಖ್ಯ ಪಾತ್ರದಲ್ಲಿದ್ದರು ಅನಿಸುತ್ತೆ. ಅವ್ರದ್ದು ಅವತ್ತು ಅಲ್ಲಿ ಶೂಟಿಂಗ್ ನಡೀತಾ ಇದ್ದಿದ್ದು. ಹಾಗಾಗಿ ನನಗೆ ಅಂಜಲಿಯವರೊಬ್ಬರು ಗೊತ್ತು, ಇನ್ನು ಬೇರೆಯವರೆಲ್ಲ ಹೊಸಬರು, ನನಗೆ ಗೊತ್ತಾಗಲಿಲ್ಲ.
ಧ್ರುವ, ನಿಂತ್ಕೊ. ನೀನ್ ಎಲ್ಲೂ ಹೋಗ್ಕೂಡ್ದು, ಯಾರನ್ನು ಮಾತಾಡ್ಸಕೂಡ್ದು.
ಮಳೆ ಬಂದಾಗ ಪ್ಯಾಕಪ್ ಮಾಡ್ತಾಯಿದ್ರು, ಮತ್ತೆ ಮಳೆ ಸ್ವಲ್ಪ ನಿಲ್ತು ಅಂತಂದಾಗ ಮತ್ತೆ ಮತ್ತೆ ಶೂಟಿಂಗ್ ಮಾಡ್ತಾಯಿದ್ರು. ನನಗೂ ಕುತೂಹಲ, ಹೇಗೆ ಶೂಟಿಂಗ್ ಮಾಡ್ತಾರೆ ಇವರು ನೋಡೋಣ ಅಂತಂದ್ಬಿಟ್ಟು ನಾನು ಒಂದು ಸ್ವಲ್ಪ ಹೊತ್ತು ನಿಂತಿದ್ದೆ. ನಾವೆಲ್ಲ ಒಂದು ಸ್ವಲ್ಪ ಜನ ಶೂಟಿಂಗ್ ನೋಡ್ತಾ ನಿಂತಿದ್ವಲ್ಲ, ಅಲ್ಲಿಗೇನೆ ಅಂಜಲಿಯವರು ಬಂದು ನಮ್ಮ ಜೊತೆ ನಿಂತ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡ್ರು. ಮಳೆ ಅಂತೂ ಬರ್ತಾನೇ ಇತ್ತು, ಇನ್ನೆಷ್ಟೊತ್ತು ನಿಂತ್ಕೊಳ್ಳೋದು ಅಂತಂದ್ಬಿಟ್ಟು ನಾನು ಅಲ್ಲಿಂದ ಹೊರಟು ಮನೆ ಕಡೆ ಹೆಜ್ಜೆ ಹಾಕಿದೆ. ಈಗ ನಾನು ಇಲ್ಲಿಂದ ಒಂದು ಬಸ್ ಹಿಡಿದು ಬಸ್ ಸ್ಟ್ಯಾಂಡಿಗೆ ಹೋಗಿ ಮತ್ತೆ ಅಲ್ಲಿಂದ ನಮ್ಮ ಮನೆಗೆ ನಾವು ಬೇರೆ ಇನ್ನೊಂದು ಬಸ್ಸಲ್ಲಿ ಹೋಗಬೇಕು. ಇಲ್ಲಿ ದೇವಸ್ಥಾನದ ಎದುರುಗಡೆನೇ ಇದೆಯಲ್ಲ, ಇಲ್ಲೇ ನಾವು ಬಸ್ ಸ್ಟ್ಯಾಂಡ್ಗೆ ಹೋಗೋಕೆ ಬಸ್ಸಿಗೆ ನಿಂತ್ಕೋಬೇಕು. ಇಲ್ಲಿ ಬಂದು ಈ ಬಿಲ್ಡಿಂಗ್ ನೋಡಿದ್ರೆ ನನಗೆ ನನ್ನ ನೆನಪಿನ ಬುತ್ತಿ ಬಿಚ್ಕೊಳ್ಳುತ್ತೆ. ಅದೇನು ಅಂತಂದರೆ, ಇದೇ ಬಿಲ್ಡಿಂಗಲ್ಲಿ ಈ ಶಾಂತಲಾ ಜ್ಯುವೆಲರ್ಸ್ ಅಂತ ಇದೆಯಲ್ಲ, ಇದ್ರ ಮೇಲ್ಗಡೆ ಅಮೃತ ಪ್ರಕಾಶ ಪತ್ರಿಕೆ ಅಂತ ಒಂದು ಪತ್ರಿಕಾ ಆಫೀಸ್ ಇತ್ತು. ಅಲ್ಲಿ ಆ ಪತ್ರಿಕೆ ಮಾಲೀಕರು ಮಾಲತಿ ಶೆಟ್ಟಿ ಮಾಡೂರಂತ ಅವರು. ಅವ್ರ ಜೊತೆ ನಾನು ಸ್ವಲ್ಪ ದಿನ ಕೆಲಸ ಮಾಡ್ತಾ ಇದ್ದೆ ಇಲ್ಲಿ. ಅವರ ಪತ್ರಿಕೆಯಲ್ಲಿ ನಾನು ಅಂಕಣಗಳನ್ನು ಬರೀತಾ ಇದ್ದೆ. ಅವ್ರು ತುಂಬ ಚೆನ್ನಾಗಿ ಬರೀತಾ ಇದ್ದರು. ಅವ್ರನ್ನ ನೋಡಿನೂ ನಾನು ಎಷ್ಟೋ ಕಲ್ತಿದ್ದೀನಿ. ಅಮೃತ ಪ್ರಕಾಶ ಪತ್ರಿಕಾ ಕಚೇರಿಯಲ್ಲಿ ತೆಗೆಸ್ಕೊಂಡ ಫೋಟೋ ಇದು. ನನ್ನ ಪ್ರಥಮ ಕವನ ಸಂಕಲನ ಗೂಡು ಹಕ್ಕಿಯ ಹಾಡು ಮಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಬಿಡುಗಡೆಯಾದಾಗಲೂ ಕೂಡ ಅಮೃತ ಪ್ರಕಾಶ ಪತ್ರಿಕೆಯ ವತಿಯಿಂದ ಮಾಲತಿ ಶೆಟ್ಟಿಯವರು ನನಗೆ ತುಂಬ ಸಹಕಾರ ನೀಡಿದರು. ಹಾಗೆ ನನ್ನ ಇನ್ನೆರಡು ಕೃತಿಗಳು ಮೈಸೂರಿನ ಪ್ರೆಸ್ ಕ್ಲಬ್ನಲ್ಲಿ ಬಿಡುಗಡೆಗೊಂಡಾಗ ಮಂಗಳೂರಿಂದ ಮೈಸೂರಿಗೆ ಬಂದು ನನಗೆ ಶುಭ ಕೋರಿದರು. ಧನ್ಯವಾದಗಳು ಮಾಲತಿ ಶೆಟ್ಟಿಯವರೇ.
ನಾನೀಗ ಈ ಮಂಗಳೂರಿನ ಸಿಟಿ ಬಸ್ ಸ್ಟ್ಯಾಂಡಲ್ಲಿದ್ದೀನಿ. ಇದನ್ನು ಸಿಟಿ ಬಸ್ ಸ್ಟ್ಯಾಂಡನ್ನಲ್ಲ, ಇಲ್ಲಿ ಸ್ಟೇಟ್ ಬ್ಯಾಂಕ್ ಅಂತಾರೆ. ಈ ಸ್ಟೇಟ್ ಬ್ಯಾಂಕಿಗೆ ಸೇರಿದ ಹಾಗೇನೆ ಮೀನಿನ ಮಾರ್ಕೆಟ್ ಇದೆ ಇಲ್ಲಿ. ಇದು ತುಂಬ ದೊಡ್ಡ ಮಾರ್ಕೆಟು. ಈ ಕರಾವಳಿಯ ಜನರ ಮುಖ್ಯ ಆಹಾರ ಮೀನೇ ಆಗಿರೋದ್ರಿಂದ ಇಲ್ಲಿ ನಮ್ಮ ಕಡೆ ತರಕಾರಿ ಮಾರ್ಕೆಟ್ ಇರುತ್ತಲ್ಲ, ಹಾಗೆ ಇಲ್ಲಿ ಮೀನಿನ ಮಾರ್ಕೆಟು. ಯಾವಾಗಲೂ ಇಲ್ಲಿ ಮೀನಿನ ಮಾರ್ಕೆಟಲ್ಲಿ ಜನ ತುಂಬಿದ ಹಾಗೆ ಇರ್ತಾರೆ. ಬನ್ನಿ ಅಲ್ಲಿ ಒಳಗಡೆ ಹೋಗಿ ಅಲ್ಲಿ ಯಾರನ್ನಾದರೂ ಮಾತಾಡ್ಸೋಣ. ತುಂಬ ಸ್ಮೆಲ್ ಇದೆ, ಆದರೂ ನಾನು ಹೋಗ್ತಾ ಇದ್ದೀನಿ. ಇವರು ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದರೆ ರಾತ್ರಿ ಒಂಬತ್ತು ಗಂಟೆವರೆಗೂ ಇರ್ತಾರಂತೆ.
ಬೆಳಿಗ್ಗೆ ರಾತ್ರಿ ಒಂಬತ್ತು ಗಂಟೆ ಆಗ್ತದೆ.
ಮತ್ತು ಎಲ್ಲ ಮೀನುಗಳನ್ನು ಮಾರ್ಬಿಟ್ಟು ಮನೆಗೆ ಹೋಗ್ತಾರಂತೆ. ಭೂತಾಯಿ, ಕಾಣೆ, ಬೊಳಂಜ, ಇನ್ನೂ ಯಾವ್ಯಾವುದೋ ಹೆಸರು ಹೇಳಿದ್ರು ಮೀನುಗಳ ಹೆಸರು. ನನಗೆ ಮೂರೇ ಗೊತ್ತಾಗಿದ್ದು. ನೋಡಿ ಇಲ್ಲೆಲ್ಲ ಎಷ್ಟು ಥರದ ಮೀನುಗಳಿದೆ. ಇನ್ನೂ ಸ್ವಲ್ಪ ಆ ಕಡೆ ಹೋದರೆ ಇನ್ನೂ ಸಣ್ಣ ಮೀನು ಮತ್ತು ಮರುವಾಯಿ, ನಳ್ಳಿ ಇಂಥದ್ದನ್ನೆಲ್ಲ ಮಾರ್ತಾರಂತೆ ಅಲ್ಲಿ. ಇನ್ನು ನಾವು ಈ ಕಡೆ ಬಂದರೆ ಈ ಕಡೆ ಎಲ್ಲ ಪೂರ್ತಿ ಒಣ ಮೀನಿನ ಮಾರ್ಕೆಟು. ಎಲ್ಲ ಒಣಗಿಸಿ ಮೀನನ್ನು ಮಾರ್ತಾರಲ್ಲ, ಅದು ಈ ಕಡೆ.
ದೊಡ್ಡ ಕೊಲತಾರು.
ಕೊಲಕಾರು ಅಂತನಾ?
ಕೊಲತಾರು ಕೊಲತಾರು.
ಕೊಲತಾರು. ಹಾಂ ಹಾಂ
ಹಾಂ, ಇದು ಸಣ್ಣ ಕೊಲತಾರು.
ಹಾಂ ಹಾಂ. ಇದು ಕೆಟ್ ಕೆಡೋದಿಲ್ವಾ ಹಾಗಿಡೋದಾ?
ಏನು ಈಗ ಮಳೆಗಾಲ ಅಲ್ಲಲ್ಲ, ಹಾಗೆ ಅದು ಏನಾಗುದಿಲ್ಲ ಮಳೆಗಾಲಕ್ಕೆ.
ಹಾಂ, ಹೌದಾ?
ಹಾಂ, ಎರಡು ವರ್ಷ ಫ್ರಿಜ್ಜಲ್ಲಿ ಈಗ ಇಟ್ಟರೆ ಸಹ ಏನಾಗುದಿಲ್ಲ.
ಇಟ್ಕೊಂಡು ಮಾಡ್ಕೋಬೋದಾ? ಫ್ರಿಜ್ಜಲ್ಲೇ ಇಡಬೇಕಾ?
ಇದು ಇದು ನಾವು ಎಟ್ಟಿ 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 ಹ್ಞೂ ಎಟ್ಟಿ ಮೀನು ಅಂತ ಹೇಳುದು.
ನೀವೇನಂತೀರಾ ಇಲ್ಲಿ? ಎಂದ ಎಟ್ಟಿ. ಹಾಂ ಹಾಂ ಹಾಂ. ನಮ್ಮ ಕಡೆ ಸೀಗಡಿ ಅಂತಾರೆ ಇದನ್ನು.
ಹಾಂ, ಊರಿದು ಚಟ್ಲಿ ಚಟ್ಲಿ.
ಹಾಂ, ಚಕ್ಲಿ, ಚಟ್ಲಿ. ಹಾಂ ಹಾಂ.
ನೀವೆಂತ ಹೇಳುವುದು ಇದಕ್ಕೆ?
ಬೂತಾಯಿ. ಓ, ಈ ಬೂತಾಯಿ ಅಂದರೆ ಇದೇನಾ?
ಬೂತಾಯಿ. ಹಾಂ, ಬೂತಾಯಿ.
ಹಸಿ ಮೀನಲ್ಲೂ ಬರುತ್ತೆ ಅಲ್ವಾ ಬೂತಾಯಿ?
ಹಾಂ, ಬರ್ತದೆ. ಹಾಂ ಹಾಂ, ಇದು ಸಹ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಿದರೆ ಒಳ್ಳೆಯದು.
ಇದು ಒಣಗಿಸಿದ್ದಾ? ಹಾಂ, ಹೌದಾ?
ಹ್ಞೂ, ಹಾಂ, ಒಣಗಿರುವ ಬಂಗಡೆ.
ಹಾಂ, ಒಣಗಿರೋ ಬಂಗಡೆನಾ ಇದು?
ಹಾಂ,
ನೀವೇ ಎಲ್ಲ ಕಟ್ ಮಾಡಿಬಿಟ್ಟಿದ್ದೀರಾ?
ನಾವಲ್ಲ, ಅದು ನಾವು ತೆಕೊಳ್ಳುವುದು, ನಾವು ಸಹ ತೆಕೊಳ್ಳುವುದು.
ಹೌದಾ?
ನಂಗೆ ನಂಗೆ ಹಾಂ, ನಂಗೆ ಮೀನು,
ನಂಗೆ ಮೀನು. ಹಾಂ ಹಾಂ,
ದೊಡ್ಡ ನಂಗೆ, ದೊಡ್ಡ ನಂಗೆ.
ದೊಡ್ಡ ನಂಗೆ. ಹಾಂ ಹಾಂ ಹಾಂ. ಇದೆಲ್ಲ ಸಾಂಬಾರು ಮಾಡೋದೇ?
ಹಾಂ, ಎಲ್ಲ ಸಾಂಬಾರು ಮಾಡೋದು.
ಇದೆಲ್ಲ ಒಣಗಿಸಿರೋದಾ?
ಹಾಂ, ಎಲ್ಲ ಒಣಗಿಸಿಡುವುದು, ಮಳೆಗಾಲಕ್ಕೆ ಒಣಗಿಸಿಡುವುದು.
ಇದೇನು
ಇದು ಸೊರಕೆ ಮೀನು ಅಂತ, ಸೊರಕೆ ಮೀನ್ದು ಪೀಸ್.
ಸೊರಕೆ?
ಮತ್ತು ಇದು ಶಾರ್ಕ್ ಶಾರ್ಕ್.
ಓ, ಕಟ್ ಮಾಡಿ ಇಲ್ಲಿ.
ಹಾಂ, ಪೀಸ್.
ನೋಡಿ, ಇದು ದೊಡ್ಡ ಶಾರ್ಕ್ ಮೀನಂತೆ. ಅದನ್ನು ಕಟ್ ಮಾಡಿ ಹೀಗಿಟ್ಟಿದ್ದಾರೆ ಇಲ್ಲಿ.
ಹಸಿ ಮೀನಿಗೆ ಜಾಸ್ತಿ ಆಗುತ್ತೋ ಒಣ ಮೀನಿಗೆ ಜಾಸ್ತಿ?
ಹಸಿ ಮೀನಿಗೆ ಜಾಸ್ತಿ ಆಗುತ್ತೋ ಒಣ ಮೀನಿಗೆ ಜಾಸ್ತಿ ಆಗುತ್ತೋ ರೇಟು?
ಒಣ ಮೀನಿಗೆ ರೇಟ್ ಜಾಸ್ತಿ ಆಗ್ತದೆ.
ಹೌದಾ?
ಅದು ಎಲ್ಲ ವೈಟ್ ಇದು ಕೆ ಜಿದು ಇದು ಹೋಗ್ತದೆ ಹಾಗೆ.
ಹಾಂ ಹಾಂ. ಎಲ್ಲ ತೆಗ್ದಿರ್ತಾರಲ್ಲ, ಕ್ಲೀನ್ ಮಾಡಿರ್ತಾರಲ್ಲ ಅದಕ್ಕೆ.
ಹಾಂ, ಕ್ಲೀನ್ ಮಾಡಿ ಮತ್ತು ಒಣಗಿಸುವಾಗ ಅದರ ಕೆ ಜಿ ಕಮ್ಮಿ ಆಗ್ತದೆ ಹಾಗೆ.
ಹಾಂ. ಓ ಸರಿ ಸರಿ. ಹಾಂ ಹಾಂ.
ಹಾಂ, ಅದೇ ರೇಟು ಜಾಸ್ತಿ.
ಅದಕ್ಕೆ ಇದು ರೇಟ್ ಜಾಸ್ತಿ. ಹಾಂ.
ಅಮ್ಮ, ನಿಮ್ಮ ಹೆಸರು?
ನನ್ನ ಹೆಸರು ಕುಮುದ.
ಕುಮುದ.
ಫ್ರೆಂಡ್ಸ್, ಮೀನಿನ ಮಾರ್ಕೆಟ್ ನೋಡಿದ್ರಿ ಅಲ್ವಾ? ಹಾಗೆ ಇಲ್ಲಿ ಯಾವ್ಯಾವ ಮೀನುಗಳಿರುತ್ತೆ ಅಂತಲೂ ನೋಡಿದ್ರಿ ಅಲ್ವಾ? ನೀವು ಮಂಗಳೂರಿಗೆ ಬಂದಾಗ ಮೀನುಗಳು ಟೇಸ್ಟ್ ಮಾಡಿ, ಆಯಿತಾ? ಓಕೆ ಫ್ರೆಂಡ್ಸ್, ನಾಳೆ ಇನ್ನೊಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು.
ಜಾಗಕ್ಕೆ ಹೋಗ್ತಾ ಇದ್ದೀನಿ.
ಅದೆಲ್ಲಿ ಅಂತ ನಾಳೆ ಹೇಳ್ತೀನಿ, ಆಯಿತಾ?
ನಾನು ಯಾವ ಜಾಗಕ್ಕೆ ಹೋಗ್ತಾ ಇದ್ದೀನಿ ಅಂತ
ಅಲ್ಲಿವರೆಗೂ ನೀವು ನನ್ನ ವೀಡಿಯೋಗೆ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸು, ರಿಲೇಟಿವ್ಸ್ ಯಾರಿರ್ತಾರೆ ಎಲ್ರಿಗೂ ನನ್ನ ವೀಡಿಯೋನ ಶೇರ್ ಮಾಡಿ, ಆ ಮೂಲಕ ನನಗೆ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗೋಣ ಅಲ್ಲ.
ಅಲ್ಲಿ ಹೋದ್ಮೇಲೆ ಹೇಳ್ತೀನಿ ನಿಮಗೆ.
ಎಲ್ರಿಗೂ ಒಳ್ಳೆಯದಾಗಲಿ, ನಮಸ್ಕಾರ.